ಶರೀರದಲ್ಲಿ ಅನವಶ್ಯಕವಾಗಿ ಕೊಬ್ಬು ಸೇರಿಕೊಂಡಾಗ ಅಥವಾ ಸಂಗ್ರಹ ಆದಾಗ ಅದು ಒಬೆಸಿಟಿ ಅಂತೀವಿ. ಬೊಜ್ಜು ಸೇರಿಕೊಂಡಾಗ ಶರೀರದ ತೂಕ ಹೆಚ್ಚಾಗತ್ತೆ. ಇದು ಯಾಕಾಗತ್ತೆ ಅಂತ ಹೇಳೋದಾದರೆ ಹಲವಾರು ಕಾರಣಗಳಿಂದ ಆಗಬಹುದು. ನಾವು ತೀರಾ ದಪ್ಪ ಇರೋರನ್ನ ನೋಡಿದಾಗ ತುಂಬ ತಿಂದು ತಿಂದು ದಪ್ಪ ಆಗಿದ್ದಾರೆ ಅಂದ್ಕೋತೀವಿ. ಒಂದು ಹಂತದಲ್ಲಿ ಇದು ನಿಜ ಕೂಡ. ಆದರೆ ತಿನ್ನೋದ್ರಿಂದ ಮಾತ್ರ ಅಲ್ಲ, ಹಲವಾರು ಕಾರಣಗಳಿಂದ ಒಬೆಸಿಟಿ ಬರುತ್ತೆ. ಅದು ಯಾವ್ಯಾವುದು ಅಂತ ಹೇಳೋದಾದರೆ, ಮೊದಲನೇದಾಗಿ ಆಹಾರದ ವಿಷಯಕ್ಕೆ ಬರೋಣ. ಅತಿಯಾಗಿ ತಿನ್ನೋದು, ವಿಶೇಷವಾಗಿ ಈ ಕೊಬ್ಬು, ಕ್ಯಾಲೋರಿ, ಜಂಕ್ food ಮತ್ತು ಸಕ್ಕರೆ ಹೆಚ್ಚಿರುವ ಆಹಾರ ಸೇವಿಸೋದು, ಹೆಲ್ತಿ food ತಗೊಳ್ಳಲ್ಲ, ಕರೆಕ್ಟ್ ಟೈಮ್ ಊಟ ಮಾಡಲ್ಲ, ಇದೆಲ್ಲ ಒಬೆಸಿಟಿಗೆ ಕಾರಣ ಆಗತ್ತೆ. ನೆಕ್ಸ್ಟ್ ಹೇಳೋದಾದರೆ ವ್ಯಾಯಾಮದ ಕೊರತೆ. ಎಲ್ಲರೂ ಬ್ಯುಸಿನೇ, ಜೊತೆಗೆ ಆಲಸ್ಯ ಬೇರೆ, ಮತ್ತು ಒಬೆಸಿಟಿ ಬಂದೇ ಬರುತ್ತೆ. ಇದೆಲ್ಲ ನಾವೇ ಮಾಡ್ಕೊಳ್ಳುವಂಥದ್ದು. ಮತ್ತು ಕೆಲವ್ರಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಹಾರ್ಮೋನುಗಳ ಅಸಮತೋಲನ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತೀವಿ. ಈ ಥೈರಾಯ್ಡ್ ಸಮಸ್ಯೆ ಅಂದರೆ ಹೈಪೋಥೈರಾಯ್ಡಿಸಮ್, PCOS, ಹೀಗೆ ಇನ್ನೂ ಹಲವಾರು ಕಾರಣಗಳಿಂದ ನಮ್ಮ ದೇಹದಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಈ ಸಮಸ್ಯೆ ಇದ್ದಾಗ ದೇಹದಲ್ಲಿ ಮೆಟಬಾಲಿಸಮ್ ಸರಿಯಾಗಿ ಆಗಲ್ಲ, ಆಗ ನಮ್ಮ ಶರೀರ ಹೆಚ್ಚಿನ ಕೊಬ್ಬು ಸಂಗ್ರಹಿಸುತ್ತೆ. ಮತ್ತು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆದಾಗ, ಪ್ರೆಗ್ನೆನ್ಸಿ, ಮೆನೋಪಾಸ್ ಟೈಮಲ್ಲಿ ಎಲ್ಲ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗತ್ತೆ. ನೆಕ್ಸ್ಟು ಮಾನಸಿಕ ಒತ್ತಡ ಅಥವಾ ಮಾನಸಿಕ ಸಮಸ್ಯೆಗಳು, ಅಂದರೆ ಈಗ ಉದಾಸೀನ ಅಥವಾ ಖಿನ್ನತೆ ಇರುವವರು ಹೆಚ್ಚು ತಿನ್ನುವ ಸಾಧ್ಯತೆ ಇರುತ್ತೆ, ಆಗನೂ ತೂಕ ಹೆಚ್ಚಾಗಬಹುದು. ಮತ್ತು ಕೆಲವು ಔಷಧಿಗಳ ಸೈಡ್ ಎಫೆಕ್ಟ್, ಉದಾಹರಣೆಗೆ ನಿದ್ರೆ ಮಾತ್ರೆ, ಡಿಪ್ರೆಷನ್ ಔಷಧಿಗಳು, ಇವೆಲ್ಲ ತಗೊಂಡಾಗ ಕೂಡ ತೂಕ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಮತ್ತೊಂದು ಮುಖ್ಯವಾದ ವಿಷಯ ಅಂದರೆ ಈ ಜೆನೆಟಿಕ್ಸ್, ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಒಬೆಸಿಟಿ ಸಮಸ್ಯೆ ಇದ್ದರೆ ಆಗ ಕೂಡ ಈ ಸಮಸ್ಯೆ ಬರುತ್ತೆ. ಆದರೆ ಇದನ್ನು ಸರಿಯಾದ ಜೀವನ ಶೈಲಿಯಿಂದ ಸರಿಪಡಿಸ್ಕೋಬಹುದು. ಹೌದು, ದಪ್ಪ ಇರೋರಿಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಉದಾಹರಣೆಗೆ ಒಬೆಸಿಟಿ ಇರೋರಿಗೆ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಆಗ ಕಾರ್ಡಿಯೋವಾಸ್ಕುಲರ್ diseases ಅಂದರೆ ಈ high blood pressure, heart attack, heart failure ಆಗೋ ಸಾಧ್ಯತೆ ಜಾಸ್ತಿ. ಒಬೆಸಿಟಿ ಇರೋರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸಲ್ಲಿ ವ್ಯತ್ಯಾಸಗಳಾಗೋದು ಕೂಡ ಸಹಜ. ಇದರಿಂದ ನಮ್ಮ ಶರೀರದಲ್ಲಿ ಶುಗರ್ ಲೆವೆಲ್ ಕಂಟ್ರೋಲ್ಗೆ ಬರಲ್ಲ. ಆದ್ದರಿಂದ ಒಬೆಸಿಟಿ ಇರೋರಿಗೆ ಮಧುಮೇಹ ಅಂದರೆ ಈ ಟೈಪ್ 2 diabetes ಅಪಾಯ ಹೆಚ್ಚಿರುತ್ತೆ. ಇಷ್ಟೇ ಅಲ್ಲದೆ ಉಸಿರಾಟದ ತೊಂದರೆ, ನಿದ್ರಾಹೀನತೆ ಕೂಡ ಆಗಬಹುದು. ಇನ್ನು ಹೇಳಬೇಕಾದ್ರೆ ಜಾಯಿಂಟ್ ಆ್ಯಂಡ್ ಬೋನ್ ಪ್ರಾಬ್ಲಮ್ಸು ಅಂದರೆ ಬೆನ್ನು ನೋವು, ಸೊಂಟ ನೋವು, ಮೂಳೆಗಳ ಮೇಲೆ ಒತ್ತಡ ಬೀಳೋದ್ರಿಂದ ಅದು ಕೂಡ ನೋವಾಗೋದು, ಇದೆಲ್ಲ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ಮಹಿಳೆಯರ ವಿಷಯಕ್ಕೆ ಬಂದಾಗ ಈ ಗರ್ಭಧಾರಣೆ ತೊಂದರೆಗಳು ಉಂಟಾಗಬಹುದು. ಅಂದರೆ ಇನ್ಫರ್ಟಿಲಿಟಿ, ಆಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವು ಪ್ರಾಬ್ಲಮ್ಗಳು ಕೂಡ ಕಂಡುಬರಬಹುದು. ಒಬೆಸಿಟಿ ಮನುಷ್ಯನ ಮಾನಸಿಕ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತೆ.
ಅನೇಕ ಬಾರಿ ಈ ದಪ್ಪ ಇರೋರು ನಿರಾಸೆ ಅಂದರೆ ಡಿಪ್ರೆಷನ್ಗೊಳಗಾಗ್ತಾರೆ, ಆತ್ಮವಿಶ್ವಾಸದ ಕೊರತೆ ಕೂಡ ಆಗುತ್ತೆ. ಆದ್ದರಿಂದ ಸಮಯಕ್ಕೆ ತಕ್ಕ ಹಾಗೆ ಚಿಕಿತ್ಸೆ ಮತ್ತು ನಿವಾರಣೆ ಮಾಡೋದು ತುಂಬ ಇಂಪಾರ್ಟೆಂಟ್. ಈಗ ಕೇವಲ 5 ಫುಡ್ನಿಂದ ಹೇಗೆ ವೆಯ್ಟ್ ಲಾಸ್ ಮಾಡ್ಬೋದು ಅಂತ ನಮಗೆ ತಿಳಿಸ್ಕೊಡ್ತಿದ್ದಾರೆ ಡಾಕ್ಟರ್ ಭಾವನಾ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗಮನೆ, ಶಿರಸಿ.
ವೀಕ್ಷಕರೇ, ಯಾವ ರೀತಿ ಯಾವೆಲ್ಲ food ಅನ್ನು ಉಪಯೋಗಿಸೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಮಾಡಬಹುದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಾವು ವೆರೈಟಿ ಆಫ್ food ಅನ್ನು ಉಪಯೋಗಿಸ್ತೇವೆ. ಈ ಕೆಲವು food ಉಪಯೋಗನ ಮಾಡೋದ್ರಿಂದ ವೆಯ್ಟ್ ಗೇನ್ ಆಗುತ್ತೆ. ಅದೇ ರೀತಿ ಕೆಲವು ಫುಡ್ಸ್ ಉಪಯೋಗ ಮಾಡೋದ್ರಿಂದ ವೆಯ್ಟ್ ಲಾಸು ಆಗುತ್ತೆ. ಈ ಲೈಫ್ ಸ್ಟೈಲಿಂದನೂ ವೆಯ್ಟ್ ಗೇನ್ ಸಮಸ್ಯೆ ಆಗುವಂಥದ್ದು, ಥೈರಾಯ್ಡ್ ಸಮಸ್ಯೆ ಇದ್ರೂ ವೆಯ್ಟ್ ಗೇನ್ ಆಗುವಂತ ಸಮಸ್ಯೆ ಇರುತ್ತೆ. ಅದಕ್ಕಾಗಿ ಕೇವಲ ಸಿಂಪಲ್ ಹೋಮ್ ರೆಮಿಡೀಸ್ ಹೇಳ್ತೇನೆ. ಮೊದಲಿಗೆ ಜೇನುತುಪ್ಪ, ಹನಿ, ಇದನ್ನು ರಾತ್ರಿ ಮಲಗುವಕ್ಕಿಂತ ಮೊದಲು 1 ತಾಸು ಮೊದಲು 1 ಟೀ ಸ್ಪೂನ್ ಅನ್ನು ಉಪಯೋಗಿಸಬೇಕು. 1 ಟೀ ಸ್ಪೂನ್ ಜೇನುತುಪ್ಪ ಉಪಯೋಗ ಮಾಡುವಾಗ ಲಿವರ್ ಅಲ್ಲಿ ಗ್ಲೂಕೋಸ್ ಪ್ರೊಡಕ್ಷನ್ ಆಗುತ್ತೆ. ಈ ಗ್ಲೂಕೋಸ್ ಪ್ರೊಡಕ್ಷನ್ ಆಗುವಾಗ ಬ್ರೈನ್ ಅಲ್ಲಿ ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೆ. ಆ ಸಮಯದಲ್ಲಿ glucose forcefully fat burning hormones ಅನ್ನು ರಿಲೀಸ್ ಮಾಡುತ್ತೆ. ಅದಕ್ಕಾಗಿ ರಾತ್ರಿಯ ಹೊತ್ತಿಗೆ 1 ಟೀ ಸ್ಪೂನ್ ಹನಿಯನ್ನು ಉಪಯೋಗಿಸಬೇಕು. ಅದೇ ರೀತಿ ಈ ಹನಿಯನ್ನು ನಿಮ್ಗೆ 1 ಗ್ಲಾಸ್ ಮಿಲ್ಕಿನ ಜೊತೆ, ಹಾಲಿನ ಜೊತೆಗೆ ಮಿಶ್ರಣ ಮಾಡಿಕೊಂಡು ನಿದ್ದೆ ಮಾಡುವ 1 ತಾಸು ಮೊದಲು ಉಪಯೋಗಿಸ್ತಾ ಬರ್ಬೋದು. ಎರಡನೇದು ಚಿಯಾ ಸೀಡ್ಸ್. ಈ ಚಿಯಾ ಸೀಡ್ಸ್ ಅನ್ನು ನಿಂಬೆ ಹಣ್ಣಿನ ಜ್ಯೂಸ್ ಜೊತೆ ಮಿಶ್ರಣ ಮಾಡ್ಕೊಂಡು ಉಪಯೋಗಿಸ್ಬೋದು. ಈ ಚಿಯಾ ಸೀಡ್ಸ್ ಉಪಯೋಗ ಈ ನಿಂಬೆ ಹಣ್ಣಿಗೆ ಮಿಕ್ಸ್ ಮಾಡುವಕ್ಕಿಂತ ಮೊದಲು ಈ 1 ಟೀ ಸ್ಪೂನ್ ಚಿಯಾ ಸೀಡ್ಸ್ ಅನ್ನು ಅರ್ಧ ಗಂಟೆ ಮೊದಲು ನೀರಲ್ಲಿ ಸೋಕ್ ಮಾಡ್ಬೇಕು. ಅದಾದ ಮೇಲೆ ಈ ನಿಂಬೆ ಹಣ್ಣಿನ ಜ್ಯೂಸಿಗೆ ಹಾಕಿ ಬೇಕಿದ್ರೆ ಒಂದ್ ಸ್ವಲ್ಪ ಉಪ್ಪನ್ನು ಮಿಶ್ರಣ ಮಾಡಿಕೊಂಡು ಕುಡಿಬೋದು. ಇದನ್ನು ಬೆಳಿಗ್ಗೆ 10 ಗಂಟೆ ಅಥವಾ 11 ಗಂಟೆಗೆ ಉಪಯೋಗ ಮಾಡ್ಬೋದು. ಯಾಕಂದ್ರೆ ಇದರಲ್ಲಿ ಫ್ಯಾಟ್ ಬರ್ನಿಂಗ್ ಪ್ರೊಸೆಸ್ ಕಂಟೆಂಟ್ ಜಾಸ್ತಿ ಇದೆ. ಅದಕ್ಕಾಗಿ ನಿಮ್ಗೆ ಕಂಪ್ಲೀಟ್ ಆಗಿ ಮತ್ತೆ ಪದೇ ಪದೇ ಊಟ ಮಾಡ್ಬೇಕು, ಏನಾದ್ರೂ ಬೇರೆ food ತಿನ್ಬೇಕು ಅಂತ ಅನ್ಸೋದಿಲ್ಲ. ಮೂರನೆಯದು ಜೀರಾ ವಾಟರ್. ಈ ಜೀರಾ ವಾಟರ್ ನಿಮ್ಗೆ ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಇನ್ನೂ ತುಂಬಾ ಉಪಯೋಗ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ. ಮೆಟಬಾಲಿಸಮ್ ಇಂಪ್ರೂವ್ ಆದ ತಕ್ಷಣ ನಿಮ್ಗೆ ಸಟೈಟಿ ಫೀಲ್ ಆಗುತ್ತೆ. ಅಂದ್ರೆ ತೃಪ್ತಿ, ಏನು ಊಟ ಮಾಡಿರ್ತೀರಾ ಅಥವಾ ಏನ್ ಸೇವನೆ ಮಾಡಿರ್ತೀರಾ ಅದು ತೃಪ್ತಿ ಆಗುತ್ತೆ. ಬೆಳಿಗ್ಗೆ ಇದನ್ನು ಉಪಯೋಗಿಸ್ಬೇಕು ಖಾಲಿ ಹೊಟ್ಟೆಯಲ್ಲಿ. ರಾತ್ರಿ 1 ಟೀ ಸ್ಪೂನ್ ಜೀರಿಗೆಯನ್ನು 1 ಗ್ಲಾಸ್ ನೀರಲ್ಲಿ ಸೋಕ್ ಮಾಡಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಉಪಯೋಗಿಸ್ತಾ ಬರ್ಬೋದು ವೀಕ್ಷಕರೇ. ನಾಲ್ಕನೆಯದು ಕ್ರೂಸಿಫರಸ್ ವೆಜಿಟೇಬಲ್ಸ್ ಅನ್ನು ನೀವು ನಿಮ್ಮ ಆಹಾರದಲ್ಲಿ ಉಪಯೋಗಿಸ್ತಾ ಬರ್ಬೇಕು. ಯಾವುದೆಲ್ಲ ಅಂದ್ರೆ ಕಾಲಿಫ್ಲವರ್, ಕ್ಯಾಬೇಜ್, ಬ್ರೊಕೋಲಿ, ಹೂಕೋಸು, ಎಲೆಕೋಸು ಇದನ್ನು ಜಾಸ್ತಿಯಾಗಿ ಉಪಯೋಗಿಸ್ಬೇಕು. ಯಾಕಂದ್ರೆ ಇದು ಲೋ ಇನ್ ಕ್ಯಾಲರಿ, ಅದೇ ರೀತಿ ಕಾರ್ಬೋಹೈಡ್ರೇಟ್ ಕೂಡ ಕಡಿಮೆ ಇದೆ, ಹಾಗೆಯೇ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ ಇದರಲ್ಲಿ.
ಅದೇ ರೀತಿ ಇದು ಸೆಟೈಟಿ ಫೀಲ್ ಮಾಡುತ್ತೆ, ಅಂದ್ರೆ ಪದೇ ಪದೇ ಊಟ ಮಾಡಬೇಕು ಅಂತ ಅನ್ಸಲ್ಲ, ಕಂಪ್ಲೀಟ್ ಆಗಿ ಫುಲ್ನೆಸ್ ಇರುತ್ತೆ, ಸ್ಟಮಕ್ ಫುಲ್ ಆಗಿರುವಂತದ್ದು. ಈ ಕ್ರೂಸಿಫರರ್ ವೆಜಿಟೇಬಲ್ ಅನ್ನು 1 ಬೌಲ್ ವೆಜಿಟೇಬಲ್ ಅನ್ನು ಡೈಲಿ ಉಪಯೋಗಿಸ್ತಾ ಬನ್ನಿ ವೀಕ್ಷಕರೇ. ಇನ್ನೊಂದು ಯಾವುದಂದ್ರೆ ಆಪಲ್. ಒಂದು ಪ್ರವರ್ಬ್ ಇದೆ ಇಂಗ್ಲಿಷ್ ಅಲ್ಲಿ, an apple a day keeps a doctor away. ನಾನೇನ್ ಹೇಳ್ತೇನೆ ಅಂದ್ರೆ an apple a day keeps extra weight away ಅಂತ. ಯಾಕಂದ್ರೆ ಇದ್ರಲ್ಲಿ ಕ್ಯಾಲರೀಸ್ ಕೂಡ ಲೋ ಇರುತ್ತೆ. ಅದೇ ರೀತಿ ನಿಮ್ಗೆ ಒಂದು ಆಪಲ್ ತಿಂದ ತಕ್ಷಣ ಫುಲ್ ಆಗುತ್ತೆ, ಸೆಟೈಟಿ ತೃಪ್ತಿ ಅನ್ಸುತ್ತೆ. ಅದಕ್ಕಾಗಿ ಒಂದು ಆಪಲ್ ಅನ್ನು ಡೈಲಿ ಸೇವನೆ ಮಾಡಬೇಕು. ಲಾಸ್ಟ್ಗೆ ನಟ್ಸ್ ಹಾಗೆ ಸೀಡ್ಸ್ ಜಾಸ್ತಿ ಉಪಯೋಗಿಸ್ಬೇಕು. ಯಾಕಂದ್ರೆ ಇದರಲ್ಲಿ ಜಿಂಕ್, ಸೆಲೇನಿಯಂ ಕಂಟೆಂಟ್ ಜಾಸ್ತಿ ಇರುತ್ತೆ. ಯಾವುದೆಲ್ಲ ನಟ್ಸ್ ಅಂಡ್ ಸೀಡ್ಸ್ ಅಂದ್ರೆ ಗೋಡಂಬಿ, ಬಾದಾಮ್, ಪಿಸ್ತಾ, ವಾಲ್ನಟ್. ಇದನ್ನು ರಾತ್ರಿ ನೀರಿನಲ್ಲಿ ಸೋಕ್ ಮಾಡಿಡಿ. ಬೆಳಿಗ್ಗೆ ನಿಮ್ಮ ಬ್ರೇಕ್ಫಾಸ್ಟ್ ಜೊತೆ ಈ ನಟ್ಸ್ ಮತ್ತೆ ಸೀಡ್ಸ್ ಅನ್ನು ಉಪಯೋಗಿಸ್ಬೋದು. ಸೀಡ್ಸ್ ಅಲ್ಲಿ ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು ಅಥವಾ ಚಿಯಾ ಸೀಡ್ಸ್ ಇರ್ಬೋದು, ಅಗಸೆ ಬೀಜ ಇರ್ಬೋದು, ಇದನ್ನು ಉಪಯೋಗಿಸ್ತಾ ಬರ್ಬೋದು. ಇದೆಲ್ಲ ಸಿಂಪಲ್ ಆಗಿರುವಂತಹ ಫುಡ್ಸ್. ಇದನ್ನು ನೀವು ನಿಮ್ಮ ಡೈಲಿ ರುಟೀನ್ ಅಲ್ಲಿ ಉಪಯೋಗಿಸ್ತಾ ಬಂದ್ರೆ ಖಂಡಿತವಾಗಿಯೂ ವೀಕ್ಷಕರೇ ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ. ಅದೇ ರೀತಿ ಈ food ಅನ್ನು ಉಪಯೋಗಿಸ್ತಾ ಬನ್ನಿ. ಅದೇ ರೀತಿ ನೀವು ಎಕ್ಸಸೈಸ್ ಮಾಡುವಂಥದ್ದು ತುಂಬಾನೇ ಇಂಪಾರ್ಟೆಂಟ್. ದಿನಕ್ಕೆ 2 ಬಾರಿ ವಾಕಿಂಗ್ ಆದ್ರೂ ಹೋಗ್ಬೇಕಾಗುವಂಥದ್ದು.
ಗೊತ್ತಾಯ್ತಲ್ಲ ವೀಕ್ಷಕರೇ, ಸಮತೋಲಿತ ಆಹಾರದ ಸೇವನೆ, ನಿಯಮಿತ ವ್ಯಾಯಾಮ, ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆಗಳು ಮಾಡ್ಕೊಳ್ಳೋದ್ರಿಂದ ಒಬೆಸಿಟಿ ಕಮ್ಮಿ ಮಾಡಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.